ನಮಸ್ಕಾರ ವೀಕ್ಷಕರೇ, RLJ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಹಿಂದೂ ಜಾಗರಣ ವೇದಿಕೆ Gokak, Gokak ಹಲಗಿ ಹಬ್ಬ 2025 ಮಂಗಳವಾರ ದಿನಾಂಕ 11/3/2025ರ ಸಾಯಂಕಾಲ 4:30ಕ್ಕೆ ನೆರವೇರುವುದು. ಕೊಳವೆ ಹನುಮಂತ ದೇವರ ದೇವಸ್ಥಾನದಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಜಗದ ಸವಾಲುಗಳಿಗೆ ಉತ್ತರಿಸಲು ಬೋರ್ಗರೆದು ನಿಂತಿದೆ ಹಿಂದುತ್ವದ ಕಡಲು. ಕಾರ್ಯಕ್ರಮಕ್ಕೆ ಚಾಲನೆ ನೀಡುವವರು ಶ್ರೀ MY Harogeri, ಮಾನ್ಯ ಸಂಘ ಚಾಲಕರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೆಳಗಾವಿ ವಿಭಾಗ, ಸಮರ್ಥ ಕಾಸನೀಸ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಹಿಂದೂ ಜಾಗರಣ ವೇದಿಕೆ Gokak, ಅಂಕುಶ ರೇಣಕೆ, ತಾಲೂಕ್ ಸಂಚಾಲಕರು, ಹಿಂದೂ ಜಾಗರಣ ವೇದಿಕೆ Gokak, ಸಾಯಿ ಕೋಸಂದರ, Gokak ನಗರ ಪ್ರಧಾನ ಕಾರ್ಯದರ್ಶಿ, ಹಿಂದೂ ಜಾಗರಣ ವೇದಿಕೆ Gokak, ಬಸವರಾಜ ರಾ ಕಾಪಾಸಿ, ನ್ಯಾಯ ಜಾಗರಣ ವಕೀಲರು Gokak, YL Duradhundi, ನ್ಯಾಯ ಜಾಗರಣ ವಕೀಲರು Gokak. ಆತ್ಮೀಯ ಸಜ್ಜನ ಸಮಾಜ ಬಂಧುಗಳೇ, ಹಿಂದೂ ಸಮಾಜದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಮಹತ್ವವಿದೆ, ಇತಿಹಾಸವಿದೆ, ಔಚಿತ್ಯವಿದೆ. ಅಂತೆಯೇ ಹೋಳಿ ಹಬ್ಬಕ್ಕೂ ತನ್ನದೇ ಆದ ಮಹತ್ವವಿದೆ. ಹೋಳಿ ಹಬ್ಬ ಕೇವಲ ಬಣ್ಣಗಳ ಎರಚಾಟವಲ್ಲ, ವಾದ್ಯಗಳ ಮೊರೆತವಲ್ಲ, ಕಾಮನೆಗಳ ದಹನ ಮಾಡಿ ಧರ್ಮದ ಉಳಿವಿಗಾಗಿ ಯುವ ಶಕ್ತಿಯನ್ನು ದೇಶಕ್ಕಾಗಿ ಅಣಿಗೊಳಿಸುವುದಾಗಿದೆ. ಹಾಲಿಗೆಯ ಪ್ರತಿಯೊಬ್ಬ ಹಿಂದುವಿನ ಜಯಘೋಷವು ಶಿವನ ಉರಿಗಣ್ಣಿನ ಪ್ರಖರತೆಯನ್ನು ಒಳಗೊಂಡಿದೆ. ಸನಾತನ ಬಂಧುಗಳಿಗೆ ಹಾರ್ದಿಕ ಸುಸ್ವಾಗತ. ಅಂತಿಮ ಜಯ ಸಮದೆ, ಇದೆಮ್ಮ ನಂಬಿಕೆ, ಸಂಘಟನೆ ಬಲವಿದೆ, ಏಕೆ ಅಂಜಿಕೆ. ಬನ್ನಿ, ಮಾರ್ಚ್ 11 ಮಂಗಳವಾರ ಹಲಗಿ ಹಬ್ಬಕ್ಕೆ ಸೇರೋಣ. Mallappa Gowdar, RLJ news Gokak, 8660349134. ಇದಾಗಿತ್ತು ಇವತ್ತಿನ RLJ news.